ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಡಿಮಾರ್ಟ್ ಹೋಗಿದ್ವಿ. ಸೊ ಅಲ್ಲಿ ಡಿಮಾರ್ಟ್ ಪರ್ಚೇಸ್ ಎಲ್ಲ ಮಾಡಿ ಈಚೆ ಬಂದು ಕೂತ್ಕೊಂಡು ಕುರ್ಕುರೆ ತಿಂತಾಯಿದ್ವಿ. ಸ್ವಲ್ಪ ಕಾಲೆಲ್ಲ ನೋವ್ತಾಯಿತ್ತಲ್ಲ, ಬಿಲ್ ಎಲ್ಲ ನಿಂತ್ಕೊಂಡು ಬಿಲ್ಲಿಂಗೆಲ್ಲ ಹಾಕ್ಸಿ. ಸೊ ಅಲ್ಲಿಗೋ ಚೇರ್ ಇತ್ತು, ಕೂತ್ಕೊಂಡಿದ್ವಿ. ಹಂಗೆ ಚಂದ್ರ ಹುಣ್ಣಿಮೆ ಬೇರೆ ಇತ್ತು ನಿನ್ನೆ ಭಾನುವಾರ. ಸೊ ಚಂದ್ರ ನೋಡಿದ್ರೆ ತುಂಬ ಖುಷಿ ಆಯಿತು.
ಕಾರು
ನೋಡಿ, ಕಾರ್ ತೆಗೆಸ್ಕೊಂಡಿದ್ದಾಳೆ ಅವರಪ್ಪ ಹತ್ರ. ನಾನು ರೇಷನ್ ತೊಗೊತಾ ಇದ್ದೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ. ಇವರು ಫಸ್ಟ್ ಫ್ಲೋರ್ಗೆ ಹೋಗಿ ಟಾಯ್ಸ್ ಸೆಕ್ಷನಲ್ಲಿ ಕಾರ್ ತೊಗೊಂಡು ಬಂದ್ಬಿಟ್ಟಿದ್ದಾರೆ. ಆಮೇಲೆ ಮನೆಗೆ ಬಂದು ಬಿಲ್ಲಿಂಗ್ ಹತ್ರನೂ ನಾನು ತೋರಿಸಿಲ್ಲ.
ಹ್ಞೂ ಹ್ಞೂ
ನಾನು ಈಗ ಅವರು ಎರಡು ಟ್ರಾಲಿ ತೊಗೊಬಿಡ್ತಾರೆ ಅಪ್ಪ ಮಗಳು, ನನಗೊಂದು ಅವ್ರಿಗೊಂದು.
ಹ್ಞೂ ಇದು ರಿಮೋಟಾ?
ನಾನು ರೇಷನ್ ಹಾಕ್ಸ್ಕೊತಿರ್ತೀನಿ.
ಇದಾ?
ಮತ್ತು ಈ ಸತಿ ಮನೆಗೆ ಬೇಕಾದ ಸ್ವಲ್ಪ ಐಟಮ್ಸು ತೊಗೊಂಡೆ.
ಆಯ್ತು ಆಯ್ತು ಆಯಿತು, ತೆಗಿಯಲ್ಲ, ಆಡಬೇಡ.
ಅಂದರೆ ರೇಷನ್ ಬಿಟ್ಟು ಅದು ನನಗೆ ಬೇಕಾ ಬೇಡವಾ ಅಂತ ಸ್ವಲ್ಪ ಯೋಚನೆ ಮಾಡಿ ತೊಗೊತೀನಿ. ಯಾಕಂದರೆ ತುಂಬ ಇವಾಗ ಬಜೆಟ್ ಎಲ್ಲ ನೋಡಿ ನಾನು ಇದು ಮಾಡೋದು. ಯಾಕಂದರೆ ಮ ಬಜೆಟ್ ಅಂದರೆ ಮನೆ ಬಜೆಟ್ ನೋಡಿ.
ಇದೆಲ್ಲ ಹಾಕಿ ತೆಗೆಯೋದು.
ಮತ್ತು ಬಿಂದ್ಯಾದು ಇವಾಗ ಇನ್ನೇನು ಟೂ ಮಂತ್ಸು ಸ್ಕೂಲ್ ಮುಗಿತಾ ಬರ್ ಬಂತು.
ನೀನೇ ತೆಗಿ.
ಸೊ ಅದು ಬೇಕಾ, ನಮ್ಗೆ ಯೂಸ್ ಇದೆಯಾ ಇಲ್ವಾ ಅಂದರೆ ತುಂಬ ದಿವಸ ಆಗಿತ್ತು ನಾನು ತೊಗೋಬೇಕು ಅಂತಿದ್ದೆ.
ಅಬ್ಬಬ್ಬ.
ಅದೇನಪ್ಪ ತೊಗೊಂಡೆ ಅಂದರೆ ತೋರಿಸ್ತೀನಿ. ಈ ಕಾರ್ ಬಂದು ಏನು ರಿಮೋಟ್ ಕಾರ್ ಅಂತ, ಐನೂರು ರೂಪಾಯಿ.
ಅಮ್ಮ ಮಡಗು.
ಅಂದರೆ ಅವಳು ಕೇಳ್ತಾಯಿದ್ಲು ತುಂಬ ದಿವಸದಿಂದ. ನಾನು ನಾನು ಒಂದು ಸಬೂಬು ಹೇಳ್ಕೊಂಡು ಇವತ್ತು ಕೊಡಿಸ್ತೀನಿ, ನಾಳೆ ಕೊಡಿಸ್ತೀನಿ, Next month ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಬರ್ತಿದ್ದೆ.
Race and roll.
ಫೈನಲಿ ತೊಗೊಂಡ್ಬಿಟ್ಲು.
Blue colour ಚೆನ್ನಾಗೈತಲ್ಲ, ಶೈನಿಂಗ್ ಇದೆ.
ಹೆಂಗೋ ಸಮ್ಮರ್ ಹಾಲಿಡೇ, ಇನ್ನೇನು ಟೂ ಮಂತ್ಸ್ ಸ್ಕೂಲು, ಆಮೇಲೆ ಆಡೋಕ್ಕೆ ಬೇಕಲ್ಲ ಅಂತ. ಇಷ್ಟು ಟಾಯ್ಸ್ ಇದೆ, ಆದ್ರೂ ಏನಾದರೂ ಒಂದು ಟಾಯ್ಸ್ ತೊಗೊಂಡ್ಬಿಡ್ತಾರೆ ಡಿಮಾರ್ಟ್ ಹೋದಾಗ.
ಏನೆಲ್ಲ ಬಂದೈತು.
ಸೊ ಅದು ಕ ಮಕ್ಕಳಿಗೆ ಕಲರ್ ಕಲರ್ ನೋಡಿದ ತಕ್ಷಣ ಅವಳಿಗೆ ಇಷ್ಟ ಆಗುತ್ತಲ್ಲ, ಅದಕ್ಕೆ ಅವಳ ಹತ್ರ ಈ ಥರ ರಿಮೋಟ್ ಕಾರ್ ಇರಲಿಲ್ಲ. ಸೊ ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಬೇರೆ ಮಕ್ಳು ಆಡೋವಾಗ ಅವಳಿಗೆ ಆಸೆ ಆಗ್ತಾಯಿತ್ತು ಅಂತೂ ಫೈನಲಿ ಅವ್ರ ಅಪ್ಪ ಹತ್ರ ಹೇಳಿ ತಗೋಸ್ಕೊಂಡು ಫುಲ್ ಖುಷಿಯಾಗಿ ಆಡ್ತಾ ಇದ್ದಾಳೆ.
ಖುಷಿನಾ? ಹ್ಞೂ, ಆಡು, ಮೊಬೈಲ್ ಮುಟ್ಬೇಡ.
ಇನ್ನು ನಾನು ಮನೆಗೆ ಬೇಕಾದಂಥ ಸಾಮಾನು ಏನೇನು ತೊಗೊಂಡೆ ಅಂದರೆ, ಒಂದು ಚಿಕ್ಕದು ಪ್ಯಾನ್ ತೊಗೊಂಡೆ. ಸೊ ಇದೇನಾನ ಫ್ರೈ ಮಾಡೋಕ್ಕೆ ಇರಲಿ, ಪನ್ನೀರು ಅಥವಾ ಬೇರೆ ಏನಾದರೂ ಫ್ರೈ ಮಾಡೋಕ್ಕೆ ಅಂತ. ಆಮೇಲೆ ಒಂದು ದೋಸೆ ತವಾ ತೊಗೊಂಡೆ ಪಿಜನ್ದು. ಸೊ ಇದು ಅಂದರೆ ನೋಡ್ಕೊತೀವಿ ನಾವು, ತಿಂಗಳದು ಒಂದು ಕಮಿಟ್ಮೆಂಟ್ ಎಲ್ಲ ಇರುತ್ತಲ್ಲ, ಅದೇ ಆ ಬಜೆಟ್ ಒಳಗಡೆನೆ ನಾನು ಈ ರೇಷನ್ ಕಮ್ಮಿ ಇದ್ದಾಗ ಈ ಸತಿ ಎಣ್ಣೆ ನನಗೆ ಇರಲಿಲ್ಲ, ಅಂದರೆ ಅಡುಗೆ ಎಣ್ಣೆ.
ಅದಕ್ಕೂ ಹೊಸ ಬಾಟಲ್ ತೊಗೊಂಬಿಟ್ಟಿದ್ದಾಳಲ್ಲ ಇವಳು.
ಅದಕ್ಕೋಸ್ಕರ ಸರಿ ಈ ಸತಿ ರೇಷನ್ ಸ್ವಲ್ಪ ಕಮ್ಮಿ ಇದೆ, ಮನೆ ಐಟಮ್ಸು ಸ್ವಲ್ಪ ತೊಗೊಬೋದು ಅಂತ ಈ ಥರ ನಾನು ಬ್ಯಾಲೆನ್ಸ್ ಮಾಡ್ತೀನಿ.
ಹೊಸ ಬಾಟಲ್ ಒನ್ ಫಿಫ್ಟಿ ಇದು. ಓ ಮೈ ಗಾಡ್, ಒನ್ ಫಿಫ್ಟಿ.
ರೇಷನ್ ತೊಗೊಳ್ಳುವಾಗ ಯೋಚನೆ ಮಾಡಿ ತೊಗೋಬೇಕಲ್ವ ಎಲ್ಲದಕ್ಕೂ, ಯಾಕಂದರೆ ಕಮಿಟ್ಮೆಂಟ್ ಇರುತ್ತೆ, ಸಾಲಗಳಿರುತ್ತೆ, ಮತ್ತು ಬೇರೆ ಒಂದು ಹಿಂದೆ ಸ್ಕೂಲ್ ಫೀಸು, ವ್ಯಾನ್ ಫೀಸು ಅದು ಎಲ್ಲ ಇರುತ್ತೆ.
ಸಿ, ಚೆನ್ನಾಗಿದೆ ಅಲ್ಲ?
ಅದೆಲ್ಲ ನೋಡ್ಕೊಂಡು ಮತ್ತು ಹೊಸ ಬಾಟ್ಲನ್ನು ತೆಗೆಸ್ಕೊಂಡಿದ್ದಾಳೆ. ಇನ್ನು ಟೂ ಮಂತ್ಸೇ ಅಮ್ಮ ಇರೋದು ಸ್ಕೂಲು, ಆಮೇಲೆ ತೊಗೊಳ್ಳೋಣ ಹೊಸ ಬಾಟ್ಲು ಅಂತ ಹೇಳಿದ್ರೆ ಕೇಳಲಿಲ್ಲ. ಅಪ್ಪ ತೊಗೊಂಡಿದ್ದಾರೆ, ನಾನು ತೊಗೊತೀನಿ. ಮೂರ್ತಿಯವರು ಬಾಟಲ್ದು ಮುಚ್ಚಳ ಏನೋ ಎಲ್ಲೋ ಮಿಸ್ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಈ ಬಾಟಲ್ ಅವರು ತೊಗೊಂಡ್ರು. ಮತ್ತು ಅದಕ್ಕೆ ಅವಳು ನನಗೂ ಬೇಕು ನನಗೂ ಬೇಕು ಅಂತ ತೊಗೊಂಡ್ಳು. ಇಷ್ಟು ಮಕ್ಕಳು ಅಪ್ಪ ಏನು ಕೇಳಿದ್ರು ಮಗಳು ಕೇಳಿದ ತಕ್ಷಣ ಓಕೆ ಅಂತ ಆಮೇಲೆ ನಾನು ಇದು ಒಂದು ತೊಗೊಂಡೆ. ಅಂದರೆ ತುಂಬ ದಿವಸ ಆಗಿತ್ತು, ನಮ್ಮ ಫ್ಲ್ಯಾಟು ಹೊಸ್ದಾಗಿ ಬಂದಾಗ ತೊಗೊಂಡಿದ್ದು. ಅದು ನನಗಿಲ್ಲಿ ಮೂರ್ತಿಯವ್ರು ತೊಗೊಂಡು ಬಂದಿದ್ದು ಒಂದು ಲೋಕಲ್ ಥರ ಇತ್ತು, ನನಗೆ ಅದ್ರ ಅಷ್ಟು ಕಂಫರ್ಟೇಬಲ್ ಆಗಿರಲಿಲ್ಲ. ಸರಿ, ಸ್ವಲ್ಪ ದಿವಸ ಅದರಲ್ಲೇ ಮಾಪ್ ಮಾಡೋಣ ಫ್ಲೋರ್ಗೆ ಅಂತ ಸುಮ್ಮನಾದೆ. ಆಮೇಲೆ ಇದು ಗಾಲಾದು ಚಿಕ್ಕದೇ ತೊಗೊಂಡಿದ್ದೀನಿ ಸದ್ಯಕ್ಕಿರಲಿ ಅಂತ. ಆಮೇಲೆ ಅವಳಿಗೊಂದು ಬ್ರಷ್ಷು ತೊಗೊಂಡೆ. ನಮಗೂ ಟೂತ್ ಬ್ರಷ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಟೂತ್ ಬ್ರಷ್ ಎಲ್ಲ ಮೂರು ಜನಕ್ಕೂ ತ್ರೀ ಮೂರು ಇರೋ ತೊಗೊಂಡು, ಮತ್ತು ಅವಳದು ಸಪ್ರೇಟು ಗೊಂಬೆ ಬರುತ್ತಲ್ಲ ಅದು ತೊಗೊಂಡ್ವಿ. ತದನಂತರ ಹ್ಯಾಂಡ್ ಟವಲ್ಲು ಒಂದೆರಡು ಸ್ವಲ್ಪ ಹಳೇದಾಗಿ ಒಂದು ಅರ್ಧೋಗಿರೋ ಥರ ಇತ್ತು, ಅದಕ್ಕೋಸ್ಕರ ಹ್ಯಾಂಡ್ ಟವಲ್ಲು.
ರಾತ್ರಿ ಎಲ್ಲ ಎರಡು ದಿನ ಬಿಂದ್ಯಾಗ ಚಕ್ಕೆ. ಜೋಡಿಸ್ಬೇಕು.
ಮತ್ತು ಅವಳಿಗೆ ಡೈಲಿ ಕಪ್ ಕೇಕು ಒಂದು ಸ್ನ್ಯಾಕಿಗೆ ಬಿಡ್ತಾರೆ, ಆವಾಗ ಕಪ್ ಕೇಕ್ ಬೇಕಾಗುತ್ತೆ ಅಂದ್ಬಿಟ್ಟು ಇಷ್ಟು ನಾವು ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಈ ಸತಿ ರೇಷನ್ ಕಮ್ಮಿ ಇರೋದ್ರಿಂದ ಮನೆಗೆ ಬೇಕಾದ ಒಂದು ಕೆಲವೊಂದು ಐಟಮ್ಸ್ಗಳನ್ನ ನಾನು ತೊಗೊಂಡೆ. ಸೊ ಹೀಗೆ ನಮ್ಮ ಡಿಮಾರ್ಟಿನ ಫೆಬ್ರವರಿ ತಿಂಗಳಿನ ಒಂದು ಡಿಮಾರ್ಟ್ ಪರ್ಚೇಸು ಮುಗೀತು. ಇನ್ನು ನೆಕ್ಸ್ಟ್ ಮಾರ್ಚ್ಗೆ ನೋಡ್ಕೊಳ್ಳೋಣ. ಸೊ ಹಬ್ಬ ಮತ್ತು ಏನಾನ ವಿಶೇಷ ಇದ್ದರೆ ಆ ತಿಂಗಳಲ್ಲಿ ಅದೇ ಅದೇ ಥರ ನಾನು ಒಂದು ದಿನಸಿನ ಮ್ಯಾಚ್ ಮಾಡಿ ತೊಗೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.